ಇವತ್ತಿನ ವಿಡಿಯೋದಲ್ಲಿ ತುಂಬಾ ಮೃದುವಾಗಿ ಸಾಫ್ಟಾಗಿರುವಂತಹ ಬೇಳೆ ಹೋಳಿಗೆನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ holige ಮಾಡೋದಕ್ಕೆ ಬರಲ್ಲ ಅಂಥವ್ರು ಈ ವಿಧಾನದಲ್ಲಿ ಸರಿಯಾದ ಅಳತೆಯಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. holige ಮಾಡೋದು ತುಂಬಾ ಸುಲಭ, ಆದರೆ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ holige ಮೃದುವಾಗೂ ಬರುತ್ತೆ, ಎಲ್ಲೂ ಸಹ ಓಪನ್ ಆಗೋದಾಗಲಿ ಅಥವಾ ಹೂರಣ ಆಚೆ ಬರೋದಾಗಲಿ ಅದಾಗಲ್ಲ. ನೋಡಿ, ಮೊದಲಿಗೆ ಇಲ್ಲಿ ನಾನು 1.5 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಹೂರಣ ಮಾಡಬೇಕಾದ್ರೆ ಆದಷ್ಟು ಸ್ವಲ್ಪ ಒಳ್ಳೆ ಕ್ವಾಲಿಟಿ ಇರುವಂತಹ ಮೈದಾ ಹಿಟ್ಟನ್ನು ಬಳಸ್ಕೊಳ್ಳಿ, ಆಗ ಹೋಳಿಗೆನೂ ಚೆನ್ನಾಗಿ ಬರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಇದಕ್ಕೆ 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕ್ಕೊಂಡು 1 ಚಿಟಿಕೆ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ಸಿಹಿ ಮಾಡಿದ್ರೂ 1 ಚಿಟಿಕೆ ಉಪ್ಪು ಹಾಕೋದ್ರಿಂದ ಅದ್ರ ರುಚಿ ಇನ್ನೂ ಹೆಚ್ಚುತ್ತೆ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಮೊದಲಿಗೆ ನಾನು 1 ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಬೇಕು. ತುಂಬ ತೆಳುವಾಗಿಯೂ ಇರಬಾರ್ದು, ಹಾಗೆ ತುಂಬ ಸಾಫ್ಟಾಗೂ ಸ್ವಲ್ಪ ಇರಬಾರ್ದು, ಸ್ವಲ್ಪ ಮೃದುವಾಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಕೈಯಲ್ಲಿ ಈ ರೀತಿ ಮುಟ್ಟಿದ್ರೆ ಅಂಟ್ಕೋಬಾರ್ದು, ಆ ಹದ ಬರೋವರೆಗೂ ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಮೊದಲಿಗೆ ಇಲ್ಲಿ ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ನಾವು ಹಿಟ್ಟನ್ನು ನಾದಬೇಕಾದ್ರೆ ನಮಗೆ ಕೈಗೆ ಅಂಟೋದಿಲ್ಲ, ಜೊತೆಗೆ ಹಿಟ್ಟು ಸಹ ನಮಗೆ ಸಾಫ್ಟ್ ಆಗೋದಕ್ಕೆ ಎಣ್ಣೆ ತುಂಬಾ ಸಹಾಯ ಮಾಡುತ್ತೆ. ಈಗ ಇದನ್ನು ಒಂದು 10 ನಿಮಿಷ ಚೆನ್ನಾಗಿ ನಾದ್ಕೊಬೇಕು. ಅಂದರೆ ಆ ಮೈದಾ ಹಿಟ್ಟಲ್ಲಿರುವಂತಹ ಬಿರುಕೆಲ್ಲ ಕಡಿಮೆ ಆಗಿ ನೈಸ್ ಆಗಬೇಕು. ಅಲ್ಲಿವರೆಗೂ ಇದನ್ನು ನಾದ್ಕೊಂಡು ಇದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಇಷ್ಟೇ ಹಾಕಬೇಕಂತ ಇಲ್ಲ. ನಂತರ ಅದ್ರ ಮೇಲೆ ಒಂದು ತಟ್ಟೆನ ಮುಚ್ಚಿ 2 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಅಷ್ಟು ಸಮಯ ಇಲ್ಲ ಅಂದರೆ ಕನಿಷ್ಠ ಪಕ್ಷ ನೀವು 1 ಗಂಟೆನಾದರೂ ಮೈದಾ ಹಿಟ್ಟನ್ನು ನೆನೆಸಬೇಕು. ಈಗ ಇಲ್ಲಿ ಹೂರಣ ರೆಡಿ ಮಾಡ್ಕೊಳ್ಳೋದಕ್ಕಾಗಿ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕುದಿಯೋದಕ್ಕೆ ಇಟ್ಟಿದ್ದೆ. ನೀರು ಚೆನ್ನಾಗಿ ಕುದಿ ಬಂದಮೇಲೆ ನಾವು ಯಾವ ಕಪ್ಪಲ್ಲಿ ಮೈದಾ ಹಿಟ್ಟನ್ನು ತಗೊಂಡಿದ್ದೆ ಅದೇ ಕಪ್ಪಲ್ಲಿ 2 ಕಪ್ ಆಗುವಷ್ಟು ತೊಗರಿಬೇಳೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ holige ಸಾಂಬಾರು ಅಂದರೆ ಒಬ್ಬಟ್ಟು ಸಾಂಬಾರು ಮಾಡಬೇಕು, ಹಾಗಾಗಿ ಬೇಳೆಗೆ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಈಗ ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಯಾವ ರೀತಿ ಇರಬೇಕಂದ್ರೆ ನಾವು ಕೈಯಲ್ಲಿ ಈ ರೀತಿ ಚಿವುಟಿದಾಗ ಬೇಳೆ ಎಲ್ಲೂ ಸ್ವಲ್ಪ ಗಟ್ಟಿ ಇರಬಾರ್ದು, ಪೂರ್ತಿಯಾಗಿ ಮೆತ್ತಗಿರಬೇಕು. ಆ ರೀತಿ ಆಗೋವರೆಗೂ ತೊಗರಿಬೇಳೆನ ಚೆನ್ನಾಗಿ ಬೇಯಿಸ್ಕೊಂಡು ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಕುಕ್ಕರ್ಗೆ ಹಾಕಿ 3 ವಿಷಲ್ ಅಥವಾ 2 ವಿಷಲ್ನ ಕೂಗಿಸ್ಕೊಬೋದು. ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ ನಮಗೆ ಬೇಳೆ ಹದ ಗೊತ್ತಾಗುತ್ತೆ, ಅದಕ್ಕೋಸ್ಕರ ಪಾತ್ರೆಯಲ್ಲಿ ಬೇಯಿಸ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಸ್ಟ್ರೈನರ್ಗೆ ಹಾಕಿ ಆ ಬೇಳೆ ನೀರು ಮತ್ತು ಬೇಳೆನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಬೇಳೆ ನೀರಿಂದ ಒಬ್ಬಟ್ಟು ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ನಾಳೆ ಅಪ್ಲೋಡ್ ಮಾಡ್ತೀನಿ, ಸೊ ಮಿಸ್ ಮಾಡದೆ ನೋಡಿ. ಈ ಒಬ್ಬಟ್ಟು ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ಈಗ ಇಲ್ಲಿ ಒಂದು ದಪ್ಪ ತಳ ಪಾತ್ರೆನ ಇಟ್ಕೊಂಡು ಬೇಯಿಸಿಟ್ಟಿದ್ದಂತಹ ತೊಗರಿಬೇಳೆ ಹಾಗೆ 2 ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಅಂದರೆ ನಾವು ಯಾವ ಕಪ್ಪಲ್ಲಿ ಮೈದಾ ಹಿಟ್ಟು ತೊಗರಿಬೇಳೆನ ಅಳತೆ ಮಾಡ್ಕೊಂಡಿದ್ವಿ ಆ ಕಪ್ಪಲ್ಲೇ 2 ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ಕೊಂಡು ಸ್ಟವ್ನ ಕಡಿಮೆ ಉರಿಲಿಟ್ಟು ಇದನ್ನು ಚೆನ್ನಾಗಿ ಸ್ವಲ್ಪ ಕೈ ಆಡಿಸ್ಕೊಳ್ತಾ ಬರಬೇಕು. ಬೆಲ್ಲ ಎಲ್ಲ ಕಂಪ್ಲೀಟಾಗಿ ಕರಗಿ ಅದು ಗಟ್ಟಿ ಆಗುತ್ತೆ, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ನಾವು ಈ ರೀತಿ ಬೇಯಿಸ್ತಾ ಬೇಳೆನೂ ಪೂರ್ತಿಯಾಗಿ ಮೆತ್ತಗಾಗ್ಬಿಡುತ್ತೆ, ಜೊತೆಗೆ ಬೆಲ್ಲನೂ ಚೆನ್ನಾಗಿ ಕರಗುತ್ತೆ.
ಈಗ ಇದಕ್ಕೆ 1 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ 2 ಕಪ್ ಬೇಳೆಗೆ 2 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನೂ ಸಹ ಸೇರಿಸ್ಕೋಬೋದು. ನಾನಿಲ್ಲಿ 1 ಕಪ್ ಆಗುವಷ್ಟು ತೆಂಗಿನಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಹಂತದಲ್ಲಿ ನಾವು ತೆಂಗಿನಕಾಯಿ ತುರಿ ಸೇರಿಸೋದ್ರಿಂದ ಬೇಳೆ holige ತುಂಬ ದಿನಗಳ ಕಾಲ ಸ್ಟೋರ್ ಮಾಡ್ಕೊಬೋದು. ಹಾಗೆ ಹೂರ್ಣನೂ ಸಹ ರುಚಿಯಾಗಿರುತ್ತೆ, ಹೂರ್ಣನೂ ಬೇಗ ಹಾಳಾಗೋದಿಲ್ಲ. ಅದಕ್ಕೋಸ್ಕರ ತೆಂಗಿನಕಾಯಿನ ಸೇರಿಸ್ಕೊಂಡು ಈ ರೀತಿ ಗಟ್ಟಿ ಆಗೋವರೆಗೂ ಚೆನ್ನಾಗಿ ಇದನ್ನು ಸ್ವಲ್ಪ ಕೈ ಆಡಿಸ್ಕೊಬೇಕು. ನೋಡಿ, ಆಲ್ಮೋಸ್ಟ್ ಎಲ್ಲ ಪೂರ್ತಿಯಾಗಿ ಗಟ್ಟಿಯಾಗಿದೆ. ಏನಾದರೂ ಮಧ್ಯೆ ಮಧ್ಯೆ ಸ್ವಲ್ಪ ಬೆಲ್ಲ ಪೀಸ್ ಆಗೇ ಇದ್ದರೆ ಏನೂ ಇಲ್ಲ, ಅದನ್ನು ಮಿಕ್ಸರ್ ಜಾರ್ಗೆ ಹಾಕ್ತೀವಲ್ಲ ಆಗ ಅದು ಪುಡಿ ಪುಡಿ ಆಗುತ್ತೆ. ನೋಡಿ, ಇಷ್ಟು ಗಟ್ಟಿ ಆದಮೇಲೆ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಮೇಯ್ನ್ ಇಂಗ್ರೀಡಿಯೆಂಟ್ ಏನಂದರೆ ನಾವು ಜಾಪತ್ರೆ, ಜಾಕಾಯಿ, ಏಲಕ್ಕಿ ಇದಿಷ್ಟೂ ಸಹ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ನೀವು ಮದುವೆ ಮನೆಗಳಲ್ಲಿ ಅಥವಾ ಎಲ್ಲಾರು ಫಂಕ್ಷನ್ಗಳಲ್ಲಿ holige ತಿಂದಾಗ ಆ ತಿನ್ಬೇಕಾದ್ರೆ ಫ್ಲೇವರ್ ಒಂಥರ ಬೇರೆ ರೀತಿಯೇ ಇರುತ್ತೆ. ಆ ಫ್ಲೇವರ್ ಬರಬೇಕಂದ್ರೆ ನೀವು ಈ ಜಾಕಾಯಿ, ಜಾಪತ್ರೆ ಹಾಗೆ ಏಲಕ್ಕಿ ಪೌಡರ್ ಸೇರಿಸೋದ್ರಿಂದ ಒಬ್ಬಟ್ಟಿನ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಹೂರಣ ಸ್ವಲ್ಪ ರುಬ್ಬೋದಷ್ಟು ತಣ್ಣಗಿರಬೇಕು. ಆ ರೀತಿ ಆಗೋವರೆಗೂ ಬಿಟ್ಟು ಮಿಕ್ಸರ್ ಜಾರ್ಗೆ ಹಾಕಿ ನೀರೇನು ಹಾಕದೆ ಮಿಕ್ಸಿನ ಆನ್ ಆ್ಯಂಡ್ ಆಫ್ ಮಾಡ್ಕೊಳ್ತಾ ಈ ರೀತಿ ಗಟ್ಟಿಯಾಗಿ ರುಬ್ಕೊಬೇಕು. ನೋಡಿ, ಹೂರಣ ಎಷ್ಟು ಗಟ್ಟಿಯಾಗಿ ಯಾವ ರೀತಿಯಾಗಿ ರೆಡಿಯಾಗಿದೆ ಅಂತ. ಬೇಳೆ ಹೋಳಿಗೆಗೆ ಮೇಯ್ನ್ ನಮಗೆ ಹೂರಣ ಸ್ವಲ್ಪ ಹೂರಣ ವ್ಯತ್ಯಾಸ ಆದರೂ ಸಹ ನಾವು ಮಾಡೋವಂತಹ ಹೋಳಿಗೆಗಳು ತುಂಬ ಬೇಗ ಅರಿಯುತ್ತೆ. ಹಾಗೆ ಅದನ್ನು ನಾವು ತವ ಮೇಲೆ ಹಾಕಿ ಬೇಯಿಸೋದಕ್ಕೂ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇಷ್ಟು ಗಟ್ಟಿಯಾಗಿ ಇದನ್ನು ರುಬ್ಕೊಂಡು ನಾನಿಲ್ಲಿ ಈ ರೀತಿ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಕಣ್ಕನೂ ಸಹ ಚೆನ್ನಾಗಿ ನೆಂದಿದೆ. ಸುಮಾರು ಒಂದು 2ರಿಂದ 2.5 ಗಂಟೆಗಳ ಕಾಲನೇ ಆಗಿದೆ. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಆ ಮೈದಾ ಹಿಟ್ಟೆಲ್ಲ ಸ್ವಲ್ಪ ಡಬಲ್ ಸೈಜಲ್ಲಿ ಉಬ್ಬಿದೆ ಅಂತ. ಈಗ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನು ಒಂದು 2-3 ನಿಮಿಷ ನಾದ್ಕೊಳ್ಳಿ. ಮೈದಾ ಹಿಟ್ಟನ್ನು ನಾವು ಈ ರೀತಿ ಎಳೆದ್ರೆ ರಬ್ಬರ್ ರೀತಿಯಾಗಿ ಬರಬೇಕು, ಎಲ್ಲೂ ಸಹ ಕಟ್ಟಾಗಬಾರ್ದು. ಆ ರೀತಿ ಬರ್ತಾ ಇದೆ ಅಂದರೆ ಮೈದಾ ಹಿಟ್ಟು ಚೆನ್ನಾಗಿ ನೆಂದಿದೆ ಅಂತ ಅರ್ಥ, ಅಥವಾ ಮೈದಾ ಹಿಟ್ಟು ಚೆನ್ನಾಗಿ ಸೆಟ್ಟಾಗಿದೆ ಅಂತ ಅರ್ಥ. ಈಗ ಇದನ್ನು ಮತ್ತೆ ಒಂದೆರಡು ಸಲ ನಾದ್ಕೊಂಡು ಈ ರೀತಿ ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎಷ್ಟು ದಪ್ಪ ಹೂರ್ಣನ ಉಂಡೆಯಾಗಿ ಮಾಡ್ಕೊಂಡಿದ್ದೆ ಅದೇ ಸೈಜಲ್ಲೇ ಮೈದಾ ಹಿಟ್ಟನ್ನು ಸಹ ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ಆ ಎರಡು ಸಮ ಪ್ರಮಾಣದಲ್ಲಿದ್ದರೆ ನಾವು ಒಬ್ಬಟ್ಟನ್ನು ತಟ್ಟಿದಾಗ ಹೂರ್ಣ ಆಗಲಿ ಮೈದಾ ಆಗಲಿ ಎರಡೂ ಸಹ ಚೆನ್ನಾಗಿ ಹರಡಿಕೊಂಡು ನಮಗೆ ತಿನ್ನೋದಕ್ಕೆ ಹದವಾಗಿರುತ್ತೆ. ಈಗ ಇಲ್ಲಿ ಒಬ್ಬಟ್ಟು ಶೀಟ್ಗೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಒಬ್ಬಟ್ಟು ಶೀಟ್ ಇಲ್ಲ ಅಂತಂದರೆ ಎಣ್ಣೆ ಕವರ್ ಅಥವಾ ಯಾವುದಾದ್ರೂ ಕವರ್ ಮೇಲೂ ಸಹ ನೀವು ಒಬ್ಬಟ್ಟನ್ನು ತಟ್ಕೋಬೋದು. ಮೊದಲಿಗೆ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಈ ರೀತಿಯಾಗಿ ಅಗಲವಾಗಿ ಲಟ್ಟಿಸ್ಕೊಂಡು ನಾನಿಲ್ಲಿ ರೆಡಿ ಮಾಡಿಟ್ಟಿದ್ದಂತಹ ಹೂರಣನಾದರೂ ಒಳಗಡೆ ಹಾಕಿ ಸುತ್ತ ಮೈದಾ ಹಿಟ್ಟಿನಿಂದ ಇದನ್ನು ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಮೇಲೆ ಏನು ಬರುತ್ತೆ ಅದನ್ನು ತೆಗೆದುಬಿಡಿ. ಅದು ಎಕ್ಸ್ಟ್ರಾ ಹಾಕಿದ್ರೆ ನೀವು ಸುತ್ತ ಎಲ್ಲ ಮೈದಾ ಹಿಟ್ಟು ಬಂದು ಮಧ್ಯ ಮಾತ್ರ ಹೂರಣ ಬರುತ್ತೆ. ಹಾಗಾಗಿ ಎಕ್ಸ್ಟ್ರಾನ ತೆಗೆದು ಮತ್ತೆ ಒಂದು ಸಲ ಉಂಡೆ ಮಾಡಿಕೊಂಡು ನಾನು ತೋರಿಸೋ ರೀತಿಲೇ ಇದನ್ನು ಅಗಲವಾಗಿ ನಿಮಗೆ ಎಷ್ಟು ತೆಳುವಾಗಿ ಬೇಕಾಗುತ್ತೆ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳಿ. ನಾನಿಲ್ಲಿ ಒಬ್ಬಟ್ಟು ಶೀಟು ಎಷ್ಟು ಅಗಲ ಇದೆ ಅಷ್ಟು ಅಗಲವಾಗಿಯೂ ಸಹ ಲಟ್ಟಿಸ್ಕೊಳ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಬರುತ್ತೆ. ಎಲ್ಲೂ ಸಹ ನಮಗೆ ಹೂರಣ ಆಚೆ ಬರೋದಾಗಲಿ ಅಥವಾ ಮೈದಾ ಹಿಟ್ಟಿಂದ ಸಪ್ರೇಟ್ ಆಗೋದಾಗಲಿ ಆ ರೀತಿ ಏನೂ ಆಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಈ ವಿಧಾನದಲ್ಲಿ ಒಂದ್ಸಲ ನೀವು ಈ ಸಲ ಹಬ್ಬಕ್ಕೆ ಈ ಹೋಳಿಗೆನ ಟ್ರೈ ಮಾಡಿ. ನೆನ್ಪಿಟ್ಕೊಳ್ಳಿ, ನಾವು ಮೈದಾ ಹಿಟ್ಟನ್ನು ತುಂಬ ತೆಳುವಾಗಿ ಲಟ್ಸಿದ್ರೂ ಸಹ ಹೂರಣ ಆಚೆ ಬರುತ್ತೆ, ತುಂಬ ಗಟ್ಟಿಯಾಗಿ ಲಟ್ಸಿದ್ರೂ ಸಹ ಹೂರಣ ಆಚೆ ಬರೋ ಚಾನ್ಸ್ ಇರುತ್ತೆ. ಅದು ಒಂದು ವಿಧಾನ ಆದರೆ ಇನ್ನೊಂದು ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸೇಮ್ ಮೈದಾ ಹಿಟ್ಟನ್ನು ಲಟ್ಟಿಸ್ಕೊಂಡು ನಾವು ಅದ್ರ ಒಳಗಡೆ ಹೂರ್ಣನ ಹಾಕಿ ಫಿಲ್ ಮಾಡಿ ಕೈಯಲ್ಲಿ ಈ ರೀತಿಯಾಗಿ ಸ್ವಲ್ಪ ಅಗಲವಾಗಿ ಲಟ್ಟಿಸ್ಕೊಂಡ್ಮೇಲೆ ಇದನ್ನು ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಕವರ್ ಇದ್ರ ಮೇಲೆ ಹಾಕ್ಕೊಂಡು ಕೈಯಲ್ಲಿ ಈ ರೀತಿ ಸ್ಪ್ರೆಡ್ ಮಾಡಿದ್ರೆ ಸಾಕು, ಈಸಿಯಾಗಿ ನಮಗೆ ಒಬ್ಬಟ್ಟು ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಜೊತೆಗೆ ಎಲ್ಲೂ ಸಹ ಬೆರಳಚ್ಚುಗಳು ಬರೋದಿಲ್ಲ. ನೀವು ಕೈಯಲ್ಲಿ ಲಟ್ಸೋದ್ಕಿಂತ ಈ ರೀತಿ ಪೇಪರಲ್ಲಿ ಲಟ್ಸಿದ್ರೆ ತುಂಬ ಚೆನ್ನಾಗಿ ಅಗಲವಾಗಿ ಬರುತ್ತೆ. holige ಮಾಡೋದಕ್ಕೆ ಕಣಕ ರೆಡಿ ಮಾಡೋದು ಎಷ್ಟು ಇಂಪಾರ್ಟೆಂಟೋ, ಹೂರಣ ಮಾಡೋದು ಎಷ್ಟು ಇಂಪಾರ್ಟೆಂಟೋ, ಅದು ಬೇಯಿಸೋದು ಸಹ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ತವಾನ ಸ್ಟವ್ನ ಕಡಿಮೆ ಉರಿಲಿ ಇಟ್ಕೊಂಡು ಬಿಸಿ ಮಾಡ್ಕೊಬೇಕು. ತುಂಬ ಜಾಸ್ತಿ ತವ ಬಿಸಿಯಾಗಿದ್ದರೆ holige ಬಣ್ಣ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ತವಾನ ಸ್ವಲ್ಪ ಮಾತ್ರನೇ ಕಡಿಮೆ ಉರಿಲಿ ಬಿಸಿ ಮಾಡಿಕೊಂಡು ಈಗ ಇಲ್ಲಿ ನಾನು ಹೋಳಿಗೆನ ಈ ರೀತಿ ಹಾಕ್ಕೊಂಡು ಕವರ್ನ ತೆಗಿತಾ ಇದ್ದೀನಿ. ಹಾಗೆ ನಾವು ಹೋಳಿಗೆನ ಬೇಯಿಸಬೇಕಾದ್ರೆ ಪದೇ ಪದೇ ಅದನ್ನು ಮಗ್ಚಾಕಿ ಬೇಯಿಸ್ತಾ ಇರಬಾರ್ದು. ಒಂದು ಸೈಡ್ ಬೆಂದ ನಂತರನೇ ಇನ್ನೊಂದು ಸೈಡ್ ಅದನ್ನು ಉಲ್ಟಾ ಮಾಡಿಕೊಂಡು ಬೇಯಿಸಬೇಕು. ನಾನಿಲ್ಲಿ ಎಣ್ಣೆನ ಹಾಕಿ ಒಂದು ಸೈಡ್ ಬೇಯಿಸ್ಕೊಂಡ್ಮೇಲೆ ಇನ್ನೊಂದು ಸೈಡು ಸಹ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ತುಪ್ಪನೂ ಸಹ ಸೇರಿಸ್ಕೋಬೋದು. ನೋಡಿ, ಒಂದು ಸೈಡ್ ಬೆಂದ ಮೇಲೆ ಈ ರೀತಿಯಾಗಿ ಇನ್ನೊಂದು ಸೈಡ್ ಉಲ್ಟಾ ಮಾಡಿಕೊಂಡು ತೆಗೆದ್ರೆ ಆಯಿತು, ರುಚಿಯಾಗಿ ಮೃದುವಾಗಿರುವಂಥ ಹೋಳಿಗೆಗಳು ರೆಡಿ ಆಗುತ್ತೆ. ಇನ್ನೊಂದು ಸಹ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ರೆಡಿ ಮಾಡಿಟ್ಟಿದಂತಹ ಹೋಳಿಗೆನ ಈ ರೀತಿ ಹಾಕ್ಕೊಬೇಕು. ಈಗ ಇದ್ರ ಮೇಲ್ಗಡೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆ ಮೇಲೆಲ್ಲ ಸ್ವಲ್ಪ ಬಬಲ್ಸ್ ಬರುತ್ತಲ್ಲ, ಆ ಟೈಮಲ್ಲಿ ಇದನ್ನು ತಿರುವು ಹಾಕ್ಕೊಂಡು ಇನ್ನೊಂದು ಸೈಡು ಬೇಯಿಸಿ ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ holige ರೆಡಿಯಾಗೋಗುತ್ತೆ. ನೀವೇನಾದರೂ ತುಂಬ ಕಪ್ಪಾಗೋವರೆಗೂ holige ಬಿಟ್ಟರೆ ನೋಡೋದಕ್ಕೂ ಚೆನ್ನಾಗಿ ಕಾಣಲ್ಲ, ತಿನ್ನೋದಕ್ಕೂ ಸಹ ರುಚಿ ಇರಲ್ಲ. ನೋಡಿ, ಎಲ್ಲ ಹೋಳಿಗೆಗಳನ್ನೂ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ತೋರಿಸಿರುವಂಥ ಮೈದಾ ಹಿಟ್ಟು ಹೂರಣ ಅಳತೆಗೆ ಮೈದಾ ಹಿಟ್ಟು ಕಂಪ್ಲೀಟಾಗಿ ಖಾಲಿ ಆಯಿತು. holige ಹೂರಣ ಮಾತ್ರ ಸ್ವಲ್ಪ ಮಾತ್ರ ಉಳ್ಕೊಳ್ತಷ್ಟೇ, ಒಂದೆರಡು ಸ್ಪೂನಷ್ಟು, ಜಾಸ್ತಿ ಹೂರಣ ಉಳ್ದಿಲ್ಲ. ಸೊ ಹಾಗಾಗಿ ನಾನು ತೋರಿಸೋ ಅಂಥ ಅಳತೆಲೆ ಮಾಡಿ ನೋಡಿ. ನನಗೆ ಸುಮಾರಾಗಿ ಇಲ್ಲಿ ಏನಿಲ್ಲ ಅಂದರೂ ಒಂದು 15 ಆಗುವಷ್ಟು ಹೋಳಿಗೆಗಳು ರೆಡಿಯಾಗಿತ್ತು. ನಾನು ಸ್ವಲ್ಪ ಅಗಲವಾಗಿ ದೊಡ್ಡದಾಗಿಯೇ ಹೋಳಿಗೆನ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಚಿಕ್ಕ ಚಿಕ್ಕದಾಗಿನೂ ಮಾಡ್ಕೊಬೋದು, ಅಥವಾ ಇದಕ್ಕಿಂತ ಸ್ವಲ್ಪ ದೊಡ್ಡದಾಗಿನೂ ಸಹ ಮಾಡ್ಕೊಬೋದು. ನೋಡಿ, ತೋರಿಸ್ತಾ ಇದ್ದೀನಿ holige ಎಲ್ಲ ಯಾವ ರೀತಿಯಾಗಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನೀವು ಅಂಗಡಿಗಳಲ್ಲಿ ಅಥವಾ ಫಂಕ್ಷನ್ಗಳಲ್ಲಿ ತಿಂದರೆ ಯಾವ ರೀತಿ ಇರುತ್ತೆ ಅದೇ ರೀತಿಯೇ ಇರುತ್ತೆ. ಒಳಗೇನೂ ಅಷ್ಟೇ ತುಂಬ ಚೆನ್ನಾಗಿ ಹೂರಣ ಎಲ್ಲ ಫಿಲ್ಲಾಗಿ ಸುತ್ತ ನಮಗೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಈ ಸಲ ಹಬ್ಬಕ್ಕೆ ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. 100% ನೀವು ಮಾಡುವಂತಹ holige ತುಂಬಾ ಚೆನ್ನಾಗಿ ಬರುತ್ತೆ. ಬೇಳೆ ಹೋಳಿಗೆನ ಯಾವ ರೀತಿ ಮಾಡೋದು ಅಂತ ನೋಡಿದ್ರಿ. ಈ ಬೇಯಿಸಿದ ನೀರು ಅಂದರೆ ಒಬ್ಬಟ್ಟು ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ನಾಳೆ ವಿಡಿಯೋಲಿ ಅಪ್ಲೋಡ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಮತ್ತಷ್ಟು ಈ ರೆಸಿಪಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ.